ಈಗ ಪಾರ್ಟ್ನರ್ಶಿಪ್ ಮೇಲೆ ಆಡಿ ಹೊಡೆದು ಬಿಡಮ್ ತಗೋ ಓಸರಕ್ಕ.
ಹಾಂ. ಹಲೋ.
ಹಲೋ.
ಹೇಳೋ.
ಎಲ್ಲೇದಿ ದೋಸ್ತ?
ಇಲ್ಲಿ ಹೊಲ್ದಾಗ ಅದೀನಿ.
ಗಡ ಊರಕ್ಕೆ ಬಾ ಸ್ವಲ್ಪ.
ಎದಕ್ಕೆ?
ಇಲ್ಲಿ ಇಸ್ಪಟ್ಟಿನ ಗಣ ದೊಡ್ಡದು ಬಿದ್ದದ ಬಲಿ.
ಲೇಪ, ಅದೇನು ಇಸ್ಪಟ್ ಇಸ್ಪಟ್ ಅಂತ ಲೇಪ, ಬಾಳೆ ಮಾಡ್ಲೇಪ, ಬಾಳೆ ಆಕತಿ. ಅದು ಇಲ್ಲ ಅಂದ್ರೆ ಕೊಡ್ತಾನ.
ಏ ಅದೆಲ್ಲ ಬಿಡು, ನೀ ಬರ್ತಿಲ್ಲ ಅಷ್ಟು ಹೇಳು.
ಹಿಂಗಾದ್ರೆ ಉದ್ಧಾರ ಆಗಲ್ಲ ನೀನು.
ಏ ನೀ ಬಂದ್ರ ಬಾ, ಬಿಟ್ರು ಬಿಡು, ನಾ ಹೋಗಿ ಬರ್ತ ನೋಡು ಅಷ್ಟೇ.
ಸರಿ ತ ಹೋಗು. ಇವನು ಯಾವ ನೀವು ಯಾವಾಗ ನೋಡ್ರಿ ಬರೀ ಇಸ್ಪಟ್ ಇಸ್ಪಟ್ ಅಂತ ಆಡ್ಕೊಂತಿರ್ತಾನೆ. ದೋಸ್ತ, ಏ ಅದನ್ನೇ ಆಡ್ತಿ ಬರೀ ಹೋಗಮ್ಮ.
ತಡಿ ದೋಸ್ತ್, ಇದೊಂದು ಕೈ ಐತೆ ಹಾಕಿ ಬಿಡಮ್.
ಏ ಹೋಗಂಬಲೆ, ಅದನ್ನೇ ಆಡ್ತಿ.
ತಡಿ ದೋಸ್ತ್, ಹೋಗಮ್ ತಡಿ.
ಏ ದೋಸ್ತ, ಏ ಅದನ್ನೇ ಆಡ್ತಿ ಹೋಗಂಬಲೆ.
ತಡಿ ದೋಸ್ತ್, ನಂದೈತೆ ಹಾಕದ್.
ಏ ಬಾಲಿ, ಅದನ್ನೇ ಆಡ್ತಿದೆ.
ದೋಸ್ತ್ ತಡಿ ದೋಸ್ತ್.
ಯಾವ
ಒಂದ್ ಐನೂರ ಹಾಕಾರ.
ದೋಸ್ತ, ಬ್ಯಾಡ ಬಾಲಿ, ಹೋಗಂಬಲಿ.
ಏ ಬರ್ತ್ನೋ ಬರ್ತ್ನೋ.
ಏ ಬಾಲಿ, ಹೋಗಮ್ಮ.
ಇಲ್ಲಿ ಬರ್ತ್ನೋ ಅಲ್ಲಿ.
ಇವನ್ ಯಾವ ನೀವು ಯಾವಾಗ ಬಾ ಹೋಗ ನೋಡು.
ಬಿಡ್ರಪ್ಪ.
ಎಂಬತ್ತು ನೋಡ.
ಐವತ್ತು ನೋಡ.
ನೂರು ನೋಡ.
ಇದು ಒಂದು ನೂರು ನೋಡು.
ಬಿಡರ.
ಇದೊಂದು ನೋಡ.
ಸಾಕು ಬಿಡಿ ಸರ್. ಇದಾಗಿದ್ದಪ್ಪ.
ಇದೊಂದು ಐವತ್ತೈದು ನೋಡ.
ಹಾಕಿ ಬಿಡ. ಸರಪ್ಪ.
ಇವತ್ತು ಹಾಕರ್ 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 ಹಾಕರ್. ಓ ನಿನ್ನ ಸಾಕು
ತಂಬ ಇಲ್ಲಿ ಒಂದು ಎರಡ್ನೂರು ರೂಪಾಯಿ ತಂಬ ಈ ಕಡೆ.
ಹಾಕಪ್ಪ ಇದಕ್ಕೆ.
ನಂದು ಏಳ್ನೂರ ಐತಿ ನೋಡು.
ಹಾಂ ಹಾಕರ. ಇಷ್ಟನಪ್ಪ. ಹಾಂ ಅಷ್ಟತ್ತ.
ಅಷ್ಟತ್ತೆ.
ಇದೊಂದು ಐತೈತೆ ನೋಡಿ, ಇದೊಂದು ಹಾಕ. ಹಾಂ ಹೊಡಿ.
ತಪ್ ತಪ್ಪ ನೂರ ಐತಿ ನೋಡು.
ಹಾಕ. ಓ
ಎಷ್ಟಾಯ್ತಪ್ಪ? ಐವತ್ತು. ಇವತ್ತಾನೆ ಒಂದು ನೂರು ಬಿಡ್ರೆ. ಹಾಂ ಇರಲ್ಲ ಸಾಕಾ?
ಇಲ್ಲೇ ಸೂಟ್ ಬಿಟ್ಬಿಟ್ಟಲ್ಲಪ್ಪ ನೀನು.
ಎಂತಾನ ಬಿಟ್ಟು ಒಂದ್ ಗರಿ ಹಿಡ್ಕೊಂಡ್ರೆ ಆಗೋದಿಲ್ಲ.
ಹಾಕಲನಪ್ಪ ಇಲ್ಲಿ.
ಹಾಂ, ಹಾಕಾಕಪ್ಪ.
ಹಾಕಪ್ಪ.
ಒಂದು ಐನೂರ ಐದು ನೋಡು. ಎರಡು ಇರ್ತಾರ ಎರಡು ನೋಡಿ ತಗನಾರ ನೀವು ನೂರ ತಗನಾರ ಹಾಕ್ ನಾವು ನೂರ ನೋಡ ಪಡ್ಬೇಕು ನಿಮಿಷ ಅವಾಗ ಹೊರಗಯ್ಯವ ಕಿತ್ತ ಇದ್ವಲ್ಲ.
ಹಾಂ ನೀವೊಂದು ಐವತ್ತು ಬಿಡಾರ ಯಾರ?
ಐವತ್ತು.
ಹಾಂ ಇರಲ್ಲ ಸಾಕು.
ಇದ್ರ ಒಳ ಒಳ ಒಳಗಡೆ ಹೋಯಪ್ಪ, ನೀವು ಮತ್ತೆ ಹೊರಗೆ ಹಾಕಿ ಇಟ್ನ ಅವನ.
ಹೊಡಿತೀನಿ ಸುಮ್ಮನೆ ಇದು ಒಂದು ಏಟ ಇಲ್ಲಿ.
ಮಾಡ್ಬಿಟ್ಟಪ್ಪ, ಕರೆ ಬರಕ ಮಾಡ್ಬಿಟ್ಟಪ್ಪ ನಾನು ಕಿತ್ತ ಕೈ ಬಂದ ತಕ್ಕೊಡೆ.
ಅವ್ನು ಮಾಡ್ತೀನಿ ಥರ ಕಾಣದ ಅವ್ನು. ಇನ್ನು ಬೆಳಗ್ಗೆ ಬೆಳಗ್ಗೆ ಇದ್ಕ ಕುಂತ ಮನೆ ಮಾಡೋ ಕೆಲಸ ಬಿಟ್ಟು.
ಏ ಅಳ್ಳ
ನೋಡಪ್ಪ ಯಾರು ಹಾಕ್ಸನಾರ ಅದಿರೇನ?
ಕೊಂಪ್ಲೆ ಮಾಡ್ತ ನೋಡಪ್ಪ ಕಿತ್ಲಾ.
ಹಾಂ, ಏಟಪ್ಪ?
ಐ ಐದು ಸಾವಿರ ನೋಡ.
ಐದು ಸರ್.
ಹಾಂ
ಏನು ಕೊಟ್ಟು ಬೆಳಗ್ಗೆ ಬೆಳಗ್ಗೆ ಓಂಬಲ್ಲಿ ಬೆಳಗ್ಗೆ ಬೆಳಗ್ಗೆ ಏನು ಕೆಲಸ ಬಗ್ಸೈತಿ ನಿಮ್ಗೇನು?
ತಡಿ, ಬರ್ತಾರೆ ಬರ್ತಾರೆ ಬರ್ತಾರೆ, ಆಡೋದು ಆಟ ಐತಿ.
ಕೊಂಪ್ಲೆ ಮಾಡ್ತನ ಕಿತ್ ಒಂದೇಟ
ಹಾಂ, ಕಿತ್.
ಏ ನನ್ನೊಂದು ಐದ್ನೂರು ತೋರು. ಯಾರು ಹಾಕ್ಸನಂಗಾದ್ರೆ ಏನ ಐದ್ನೂರ? ನೂರು ರೂಪಾಯಿ ಹಾಕಪ್ಪ.
ಬಳಸಲಾಪ.
ಬಾ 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 ಬಾ.
ತಡಿ ತಡಿ, ಬರ್ತಾರೆ. ಬಿಡಾರ.
ಇದೊಂದು ಐದ್ನೂರ ಐತ್ ನೋಡ.
ಹಾಂ, ಬಿಡಾರ.
ಕೆಲಸ ಬಗ್ಸಿಲ್ಲ ಹಂಗೆ ನಿನಗೆ.
ಬಿಡಾರ.
ಓಂಬಲ್ಲಿ
ನೀ ಅದ ಐದ್ನೂರ ಹಾಕ್ಯಾನ?
ಹಾಂ ಅದನ್ನೇ ನೂರು ಕೊಂಪ್ಲೆ ಮಾಡಿ ಹೋಗ್ಬಿಡ್ತನ ಆತಗ.
ನೂರ ಇಪ್ಪತ್ತೈದು ನೋಡ್ತಾ.
ದೋಸ್ತ.
ಹೊಸಪ್ಪ ಊಟ ಇಟ್ಬಿಟ್ಟೆ ಲೆಪ್ಪ ಒಂದು ಗರಿ ಹಿಡ್ಕೊಳಕ್ ಬರಲ್ಲ.
ಏನ್ ಮಾಡ್ತಾರ ಬಿಡ್ತದ.
ಎಲ್ಲಿ ಬಿಡ್ ನೋಡ.
ತಡ್ಕಲಿ ಯಾಕಾರ ಹಾಕ್ಲ.
ಏ ಅಣ್ಣ ಆಡಕ್ ಕಣ್ ಕಾಣ್ತಿಲ್ಲ, ಬಂದ್ ನೀನ್ ಆಡೋಣ.
ವಾಡ್ನಪ್ಪ
ಯಪ್ಪ ಕರ್ಕೊಂಡ್ ಹೋಗಯಪ್ಪ, ತಲೆ ಬೋಳ್ಸಿಟ್ಟ ಎಲ್ಲಾರ ನಮ್ಮನ್ನೆಲ್ಲ.
ಹೊಡೆದ್ ಬಿಟ್ಟ ಕೊಡಿ.
ಸರಿ ತಗೊಂಬರ್ರಿ ಯಪ್ಪ.
ಏ ಸಾವಿರ ರೂಪಾಯಿ ಫೋನ್ ಪೇ ಮಾಡ.
ಏ ಮಾಡ ಮೊಬೈಲ್ ಅಡ್ಕಲ್ ಅಂಗಡಿ ಹೋಗ್ ನೋಡಿ ಮಾಡಕ್ ಬರ್ತ ಕೊಡ್ತೀನಿ ಬರ್ತನಾ.
ಲೇ ಬೆಳಗ್ಗೆ ಬೆಳಗ್ಗೆ ಆಡ್ದಿಲ್ಲ, ಗೊತ್ತಾಗತ್ತಿಲ್ಲ ನಿನಗೆ?
ಇನ್ನೊಂದು ಎರಡು ಕೈ ಹೊಡ್ದಿದ್ನೆಲ್ಲ ಹಾಳು ಮಾಡಿಬಿಟ್ಟೆ.
ಲೇ ಇದನ್ನ ಆಡೋದು ಮೊದ್ಲ ಕಮ್ಮಿ ಮಾಡು.
ನೋಡ್ ದೋಸ್ತ, ದುಡ್ಡಿದ್ರೆ ಎಲ್ಲ, ದುಡ್ಡು ಇರ್ಲಿಕ್ರೆ ಏನಿಲ್ಲ.
ಆಗಲ್ಲಕ್ಕ ಹಂಗಂತ ಏಕ ಇಸ್ಪಟ್ ಆಡ್ತಾರನ?
ಇದ್ರ ಬಗ್ಗೆ ನಿನ್ಗೆ ಹೆಂಗೆ ಗೊತ್ತೈತೆ ಬಿಡ್ಲಿ.
ಬಿಡಲೇ, ಇದ್ರ ಸಲುವಾಗಿ ರೊಕ್ಕ ಕಳ್ಕೊಂಡು ಏನು ಏಯ್
ಏನು ಕಾಣಲ್ಲ ಏನ್ ಇವಾಗ?
ಕಣ್ಣು ಕಾಣದನ? ಕಣ್ಣಾಗ ಹೆಂಗೆ ಕತ್ತಿ ಸಗಣಕೈತನ?
ಅಣ್ಣ ಇರಲಿ ಬಿಡಿ ಅಣ್ಣ, ಇರಲಿ ಬಿಡಿ ಬಿಡಿ ಅಣ್ಣ, ಇರಲಿ ಇರಲಿ ಬಿಡ.
ಏಯ್ ಅವನಿಗೆ ಸರಿಯಾಗಿ ಹೇಳ, ಬೇಸ್ ಹೇಳ ಅವನಿಗೆ, ಹೇಳ ಅವನಿಗೆ, ಹೇಳ.
ಹೇಳ್ತೀನಿ ಬಿಡಣ್ಣ, ಹೇಳ್ತೀನಿ ಹೇಳ್ತೀನಿ ಬಿಡಣ್ಣ, ಆಯ್ತು ಬಿಡಣ್ಣ, ಹೇಳ್ತೀನಿ ಬಿಡು, ಆಯ್ತು ಬಿಡಣ್ಣ, ಆಯ್ತು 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 ಬಿಡಣ್ಣ.
ಯಾರು ಏನ್ ಮಾತಾಡ್ಬೇಕು ಹೆಂಗ್ ಮಾತಾಡ್ಬೇಕು ಅಂತ ಹೇಳ ಅವನಿಗೆ, ಹೇಳ ಹೇಳ ಹೇಳ. ನನ್ನ ಬಗ್ಗೆ ನಿನಗೆ ಗೊತ್ತೈತಿಲ್ಲ, ನಾನು ಯಾರಂತ ಇನ್ನೂ ಅವನಿಗೆ ಗೊತ್ತಿಲ್ಲ, ಅವನಿಗೆ ತಿಳಿಸಿ ಸರಿಯಾಗಿ ಹೇಳ.
ಹ್ಞೂ ಅಣ್ಣ, ಗೊತ್ತಾಯ್ತು ಬಿಡಣ್ಣ. ಹ್ಞೂ ಅಣ್ಣ, ಹೇಳ್ತೀನಿ ಬಿಡಣ್ಣ, ಆಯ್ತು ಹೋಗೋಣ, ಆಯ್ತು ಹೋಗು.
ಹಾ ಸರಿ ಆಯ್ತಾ.
ಒಂಬ ದೋಸ್ತ್, ಅವನ ಬಗ್ಗೆ ಗೊತ್ತಿಲ್ಲ ಬಾ ನಿನಗಿನ್ನ.
ಯಾರೋ ಅವನು? ಯಾವನದ್ರ ನನಗೇನು?
ಅವನು ದೊಡ್ಡ ಡಾನ್ ಅದಾನ, ಅವನು ಟಿಕ್ಕಪಕ್ಕ ಮನುಷ್ಯ ಅವನು.
ಡಾನ್ ಇದ್ರ? ಹ್ಞೂ
ಏನು ಮಾಡೋಕ್ಕೆ ಸಲ ದೊಡ್ಡ ರೌಡಿ ಅದಾನ ಅವನು.
ರೌಡಿ ಆದ್ರ ಅವನಿಗೆ ಅವನು ಇರ್ತಾನ, ನಮಗಲ್ಲ. ನೋಡ್ ದೋಸ್ತ, ಅವ್ನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತಂತ ಹೇಳ್ಕೊಂತಾನ, ನಾವು ಹೇಳ್ಕೊಂಗಿಲ್ಲ. ಹೇಳ್ಕೊಂಡ್ರೆ ರೌಡಿ ಆಗಲ್ಲ.
ಅವ್ನು ಸರಿ ಇಲ್ಲಪ್ಪ, ಅವ್ನ ತಂಟೆಗೆ ಎದಕ್ಕೆ ಹೋಗ್ಯನ್ ನೀನು?
ಅಲ್ಲಲ್ಲಿ ಅವ್ನ ತಂಟೆಗೆ ನಾವು ಹೋಗಿವ, ನಮ್ಮ ತಂಟೆಗೆ ಅವನು ಬಂದಾನ. ಇಂಥವ್ರಿಗೆಲ್ಲ ಅದ್ರಿಕೆಂದ್ರೆ ಆತ. ಲೇ ಯಾವ ನೋಡಿದ್ರೆ ಆಗಲಿ ರಾತ್ರಿ ಇಬ್ಬರು ಇಸ್ಪಟ್ ಆಡ್ತಿಯಲ್ಲ, ಕೆಲಸ ಬಗ್ಸಿಲ್ಲ ಅಲ್ಲೇ ಬರೀ ಯಾವ ನೋಡ್ರಿ ಇಸ್ಪಟ್ ಇಸ್ಪಟ್ ಅಂತ ಇರ್ತಿಯಲ್ಲ, ಅದರಿಂದ ಏನು ಉಪಯೋಗ?
ಲೇ ದೋಸ್ತ, ಅದ್ರ ಬಗ್ಗೆ ನಿನ್ಗೆ ಏನು ಗೊತ್ತೈತೆ ಲೇ? ಅದ್ರಲ್ಲಿಂದ ಭಾಳ ಲಾಭ ಐತಿ.
ಅದರಿಂದ ಅಂಥದ್ದೇನು ಲಾಭ ಐತ್ಲೆ?
ನೀ ಒಂದು ಬೆಳೆಗೆ ಎಷ್ಟು ಐತಿಲೆ?
ಎದಕ್ಕೆ?
ನೀ ಆರು ತಿಂಗಳು ದುಡೋದು ನಾನು ಆರು ತಾಸನೇ ದುಡ್ದು ಬಿಡ್ನಲ್ಲಿ. ಒಮ್ಮೊಮ್ಮೆ ಅದೃಷ್ಟ ಇದ್ರೆ ಆರ ನಿಮಿಷನೇ ತೆಗೆದು ಬಿಡ್ನಲ್ಲಿ.
ಲೇ ಪ್ರತಿ ಸಲ ಗೆಲುವು ನಮಗೆ ಇರಲ್ಲ, ಸ್ವಲ್ಪ ಅರ್ಥ ಮಾಡ್ಕೆ. ಬರೀ ನಾವಾಗ ಗೆಲ್ತಿರ್ಬೇಕಂದ್ರೆ ಆಗಲ್ಲ, ಗೆಲುವು ಸೋಲು ಎರಡೂ ಇರ್ತಾವೆ.
ಗೊತ್ತು, ನೀ ಹೇಳೋದು ಕರೆ ಐತಿ, ಗೆಲುವು ಸೋಲು ಎರಡು ಇರ್ತಾವ. ಆದ್ರೆ ನನ್ನ ವಿಷಯದಾಗ ಮಾತ್ರ ಯಾವಾಗಲೂ ಗೆಲುವು ಐತಿ.
ಅಷ್ಟು ಲಾಭ ಐತಿನ ಅದ್ರಾಗ?
ನೀನ ನೋಡ್ತಿಲ್ಲ, ನಾನು ದುಡಿಯೋಕೆ ಎಲ್ಲಿಗೆ ರೊಕ್ಕಿನಿ ಏನು?
ಇಲ್ಲ.
ನಾ ಬೈಕ್ ತೊಂದಿನಲ್ಲ, ಯಾರಕ್ಕದ ತೊಂದಿನ ಅಂತ ಮಾಡಿದೆ?
ಹೆಂಗೆ ತಗಂದಿದಿ?
ಬರೀ ಇಸ್ಪಟ್ ಆಡಿಲ್ಲೇ ನಾ ಬೈಕ್ ತಗೊಂಡದ್ದು. ಏ ಮೊನ್ನೆ ಪ್ಲಾಟ್ ತೊಂದಲ್ಲ, ಅದನ್ನ ಯಾರು ಹಾಕದ ಮಾಡಿ?
ಹ್ಞೂ ಯಾರು ರೊಕ್ಕದ ತಗಂದಿ ಅದನ್ನ?
ಅದನ್ನ ಇಸ್ಪಟ್ ಆಡಿ ತಗೊಂಡದ.
ಬರೀ ಇಸ್ಪಟ್ ಆಟ ತಗಂದೇನ?
ಹ್ಞೂ
ಆದಷ್ಟು ಬೇಗ ಸದ್ಯದಾಗ ಒಂದು ಕಾರ್ ತರ್ಬೇಕಂತ ಮಾಡಿ ನಾನು.
ನಾನು.
ಅಷ್ಟು ಲಾಭ ಐತೆ ಅಲ್ಲಿ ಅದ್ರಾಗ?
ಹ್ಞೂ ಲೇ, ಅಷ್ಟು ಲಾಭ ಐತೆ ಅದ್ರಾಗ. ಇವತ್ತು ರಾತ್ರಿ ಬಾ, ನಿನಗೆ ಗೊತ್ತಾಕೈತೆ ರೊಕ್ಕದ ಕಣ ಹೆಂಗಿರ್ತಂತ.
ಹಂಗಾದ್ರೆ ಇವತ್ತು ರಾತ್ರಿ ಹೋಗೋಣ?
ಹ್ಞೂ ಹೋಗಮ್ ತಗ,
ನೀನಂತ ರೊಕ್ಕದ ಆಡಾಕ?
ನೀ ಯಾಕೆ ತಿರ್ಗಿಡ್ಸಂತಿ ಬಾ ಲೇ, ನಾನು ತಕ್ಕದ ಕೊಡ್ತನ.
ಸರಿ ಆತ ಹಂಗಾರ.
ಮತ್ತೆ ಸದ್ಯದಾಗ ಒಳಗೆ ಕೊಡ್ಬೇಕಾ ಮತ್ತೆ?
ಏ ಪಕ್ಕ ಕೊಡ್ತೀನಿ ತಗಲೇ, ಕೊಟ್ಟಿರ್ತಿದಿ ಕೊಡ್ಲಿಕ್ರಿ ಹಂಗಲೇ ಕೊಡ್ತೀನಿ ತಗ. ಇವತ್ತು ರಾತ್ರಿ ಹೋಗ್ಬಿಡಂತ ತಗ ಹಂಗಾರ.
ಹೋಯ್ ಬಿಡಂ ಬಾ ಮತ್ತೆ.
ಮತ್ತು ನಮಗೆ ಅಷ್ಟೊಂದು ಗೊತ್ತಿಲ್ಲ, ಮತ್ತು ನೀನೇ ಹೇಳ್ಕೊಂಡ್ ಕೊಡ್ಬೇಕು.
ಫಸ್ಟ್ನೇ ಕಷ್ಟ ಗೊತ್ತಾಗಲ್ಲ ಬಾ, ಹಿಂದಡೆ ಗೊತ್ತಾಗುತ್ತೆ.
ರೆಡಿ ಬಾ ಹಂಗಾರ, ಹೋಗ್ಬಿಡಣ.
ಸರಿ, ಫೋನ್ ಹಚ್ಚ ಎಲ್ಲಿಯಾದ್ರ ಕೇಳ.
ಹಲೋ, ಎಲ್ಲಿದ್ರಿ? ಅಲ್ಲಿದ್ರೇನು? ಹಾಂ, ಬಂದೆ ತಡಿ.
ಇಲ್ಲವ್ರಂತೆ.
ಅಲ್ಲಿದ್ರಂತ ಬಾಲೆ.
ಇನ್ನೊಂದು ನೂರು ಬಿಡಾರ.
ಓತ್ತ ಬಾ, ನೂರು ರೂಪಾಯಿ ಬಾ.
ಯಾವ್ದೋ ಐನೂರು ರೂಪಾಯಿ ಬಿಡಿಸೋಣ ಗುಣಕತ್ತ ನಾನು ಬಿಡಿಸೋಣ.
ಏನ್ ಮಾಡ್ತೀಯ?
ಹೌದಾ, ನಾಲ್ಕು ಸೂಟ್ ಅದಾವ ಇಲ್ಲಿ, ಹಿಡಿಬೇಕು ನೋಡ.
ಹಾ, ಎರಡು ಹುಲಿಗಳು ಬಂದವಪ್ಪ.
ಬರ್ರಪ್ಪ ಬಾ ಬಾ ಬಾ
ಅಣ್ಣ ಮುಂಜಾನೆ ಬಂದ್ ಗಿರ್ಕೊಂಡಿಲ್ಲಪ್ಪ, ಈಗ ಏನ್ ಮಾಡ್ತೀಯಪ್ಪ?
ಏ ಹಂಗೇನಿಲ್ತಾರಣ.
ಬಾ, ಮತ್ತೆ ಒಳಗೆ ಅದಕ್ಕಂದ್ ಹೊಕ್ಕನ್ಲೇ ಅತ್ತ ಹುಷಾರಿರಪ್ಪು.
ಹ್ಞೂ ಮರ್ಯ.
ಯಾಕೋ ಇದನ್ನ ಕರ್ಕೊಂಡ್ ಬಂದಿಲ್ಲ?
ಅದ್ ಆಡ್ದಂತಾರ ಒಟ.
ಮುಂಜಾನೆ ಯಾರು ಮಾಡೋದ್ ಕರ್ಕೊಂಡು ಹೋದ ಮತ್ತೆ ಒಳ್ಳೆ ಆಡಕ್ ಕುಂತ ನಾನು.
ಮತ್ತೇನ ಹಬ್ಬ ಐತಾರಪ್ಪ, ಮತ್ತೆ ಆಡಕ್ ಬಂದಿ ಹಬ್ಬದಕ್ಕೆ ಆಡ್ಬೋದು ತಗ. ಆಡ್ಬಾರ್ದು ಹಬ್ಬ ಇದ್ದಕ್ಕೆ.
ಏ ಆಡು, ನಿಂದ್ರ ಅಕ್ಕ ನಿಂದ ಇಚ್ಛೆ.
ಆಯ್ತು ತಗ, ಆಯ್ತು ಆಯ್ತು ತಗ.
ಎದಿಗೆ ಬರಗಲ್ಲ ಮರ, ಕಿತ್ತು ಬಾರ.
ಏ
ಎದ್ಗೈ ಬರ್ತಾವ್ರೋ ಕಿತ್ತಕ್ ಎದ್ಗೈ ಕೊಡ್ಲಿಲ್ಲ ಅಂದ್ರೆ ಹೆಂಗ?
ಕೈ ಮುಟ್ಟಿಲ್ಲ ಮರಿನ.
ಏ ನೀ ಸರಿಯಾಗಿ ಕುಂತಂದ್ ಕಿತ್ತೋಕೊ, ನೀನ್ ಹಂಗೆ ಕುಂತಂದೆ ಕೊಡಿ.
ಬ್ಯಾಡ ಮರ.
ಅದ್ ಬ್ಯಾಡ ಅಂತಾನ ನೀನ್ ಎದ್ಗೈ ಬರ್ತಾರೋ ಕೊಡ ಕಿತ್ತ.
ಏ ಬರ್ತದಾರೋ, ಯಾಕೆ ಬರ?
ಕೇಳ್ತಿ ಬಿಡ.
ಹಾಕಪ್ಪ.
ಸಾಕು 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 ಸಾಕು, ಬಾಳ ಸಾಕು.
ಬೇಸ ಬೇಸ್ ನೀರು ಕಿತ್ತಪ್ಪ, ಅವ್ರ ಸೂಟ್ ಕಿತ್ತಪ್ಪ. ಒಂದ ಒಂದ ಕೈಯಾಗ ಸೂಟ್ ಕಿತ್ತಿರ್ಬೇಕ. ಇದು ಕಾಂಕ್ರೀಟ್ ಬೇಸ್ ಐತಿ.
ಇಲ್ಲಿನ ಬರಲ್ಲ.
ಏನ್ ಮಾಡಕಪ್ಪ ಈ ಹೊರಗಡೆ ಒಂದಿನ ದೀಪ ಸ್ಟಾರ್ಟ್ ಆಗಿಲ್ಲ ಪೊಲೀಸ್. ಬಡ ಬಾಡ ಬಾಡ ಏಳು ಕೂಡ ಎರಡು ಮೂರು ಕೂಡ ಎರಡು ಕೂಡ
ಯಾರಪ್ಪ, ಎರಡು ಎರಡು ಐದು ಹಾಕಿ ಇಂತ ಕೊಡ್ತಾರಪ್ಪ.
ನನಗೆ ಐದಕ್ಕಪ್ಪ. ಏ ಹಂಗ ಬರಲ್ಲ ಬ್ಯಾಗ್ ನನಗೆ ನೋಯಪ್ಪ ನೀನೇ ಎರಡು ನೋಡಪ್ಪ ಇದ್ರಾಗ.
ಬಿಡಾರ, ಇನ್ನೊಂದ್ ಎರಡು ಬಿಟ್ಟು ಬಿಡ್ರಿ ಈಗ.
ಏನಪ್ಪ?
ಅಲ್ಲಪ್ಪ, ನೀವು ನನ್ನ ಮೇಲೆ ಹೊಡ್ಕೋಬೇಡ್ರ.
ಎರಡಾಕರಪ್ಪ, ಎರಡಾಕರಪ್ಪ.
ನೂರು ರೂಪಾಯಿ ಕೊಡು.
ತ ಐದ್ನೂರು ಇಟ್ಕೊಂಬಿಡ, ಒಳ್ಳೆ ಒಳ್ಳೆ ಕೇಳ್ಬೇಡ.
ಯಾಕ
ಬರಪ್ಪ ನೀವು.
ಕೇಸ್ ಮಾಡಿ ನೋಡಪ್ಪ.
ಹಾ, ಎರಡ್ನೂರ. ಹಾ, ಏ ನಂದು ಕೊಡು, ಸಕ್ಕರೆ. ನನ್ ನಂಗೆ ಹೋಗ್ರಿ.
ಅಂತ ಇದೆ ಇದೆ ಅಂತ ಇದೆ.
ಹಾ, ಎರಡ್ನೂರ ಆಯ್ತು. ಹಾ, ಇದಾಕ್ ಬಿಡ.
ಅದೇ ಎರಡು ನೋಡಪ್ಪ.
ಆ ಒಂದ್ ಎರಡ್. ಹಾ, ನೂರ. ಮೂರು ನೂರ ಮತ್ತೆ ಮತ್ತೆ ನಾನು ಹೇಳೋದು. ಹಾ, ಇದು ಸೋತಿದ. ಹ್ಮ್. ಹಾ, ಕಿತ್ತಪ್ಪ.
ತಿರುಗ ಮರಿ ಐವತ್ತರ ಇದು ಅಂತ ಮಾಡ್ತೀವಿ ಮಾಡಿಲ್ಲ.
ಐದು ಹಾಕಿ ನೋಡು.
ಹಾ, ಐದು. ತೋರ್ಸಪ್ಪ. ನಾಲ್ಕು ನಾಲ್ಕು ತೋರ್ಸ.
ರಾಜ ರಾಜ.
ಹಾ, ಒಂದ್ ಎರಡು ಬಿಡ. ಇದಕ್ಕೆ ಎಷ್ಟು ಬಿದ್ರಾಗ? ನೂರ ಐದು.
ಅದನ್ನ ಅದನ್ನ ಸ್ವಲ್ಪ ಸಣ್ಣಗೆ.
ನಿಂದ ಎರಡ್ನೂರ ಐದು, ಎರಡ್ನೂರ ಐದು, ಐದು. ಎರಡು. ಆಯ್ತು ಬಿಡ. ಹ್ಮ್, ಎಷ್ಟ್ ಹಾಕಿ ಬಿಡ್ರ. ಏ, ಬಡ, ಸಾಕು, ಯಾರ್ ಬರ್ತಾರ?
ಎಂತ ಆಟ ಆಡಿದ್ನು?
ಏನ್ ನಾವು ಒಂದ್ ನಾವು ಹೆಂಗ್ ಬಿಟ್ಟಿನ ಕೊಡಿ ಎಷ್ಟು ಹಾಕ್ತೀನಿ ನೋಡ.
ಏ ನಾಲ್ಕು ರೂಪಾಯಿ ಕೊಡಪ್ಪ.
ಏ, ನಾಲ್ಕು ಕೊಡ್ತಾರೋ ಕೊಡ್ತಾರೆ, ಚೇಂಜ್ ಇಲ್ಲ ಕೊಡ್ತಾನ.
ಏ ಇವತ್ತ ಏನ್ ಬಲ ಐತಪ್ಪ ಇವತ್ತ ತಾಯ್ನಾಡ.
ಏ ಮಾಟ ಮಾಟ ಮನುಷ್ಯ ಮಂದಿ ಯಾರ ತಗರೋ ಇಲ್ಲಿ.
ಬಾ ಬಾ ಬಾ.
ಯಾರು ನೋಡಪ್ಪ.
ಹಾ ಎರಡಾಗ್ಯಾವ ಈಗ ಬಿಡಂಗಾರ ಬಿಡ್ರ.
ನಮ್ ದೋಸ್ತ್ ನಮ್ ದೋಸ್ತ್ ಹಿಡಿಯಕೈತನ ಐದ್ನೂರು ನೋಡಿ
ಹಾಗೆ ಬಿಡ ಅವನು.
ನನ್ ನೂರ ಲಾಸ್ಟ್ ನೂರು ರೂಪಾಯಿ ಕೇಳಪ್ಪ ಮನೆ
ಹಾ ಬಿಡ
ದೋಸ್ತ.
ಹೋಗೋಣ.
ದೋಸ್ತ ಬಿಡ್ಬಾರ್ದು ನೋಡ.
ಇಲ್ಲಪ್ಪ, ನನ್ನ ಕಿತ್ತ ಕೈಗೆ ಐತಿ ಆಟ ಉಳಿಸಿ ನೀರು.
ಆಯ್ತು
ಬಿಡ್ರಪ್ಪ ನೋಡ್ರಿ ಈಗ ಬಿಡ್ರ ಹೊರಗ ಐಟಮ್ನ ನೋಡ್ರ.
ವಾಲ್ಸ್ಬೇಡ, ಗುಂಡಿ ಗುಂಡಿ ವಾಲ್ಸ್ಬೇಕು ನೋಡ.
ಒಳಸಪ್ಪ.
ಬಿಡ ನೋಡಿ ಈಗ ಬಿಡ ಬಿಡ ಇಲ್ಲ ಆಕ ಆಕೆ ಎರಡು ಬಿಡು ಬಿಡ. ಏ ಬಿಡ
ಬಿಡ್ರ, ಇನ್ನ ಬಿಡ್ರ.
ನಾ ಗರಿ ನೋಡಿ ಬಿಡ್ತೀನಿ ತಾರಪ್ಪ.
ನೂರೈತಿ ನೋಡಪ್ಪ.
ಹಾಕಾರ ಒಂದ್ ಐವತ್ತು.
ಎಲ್ಲಿ ಮುರಿದವು?
ಇಲ್ತಾರ ನಾವ್ ಹಂಗ ಆಡೋದು. ಬಿಡ್ರಪ್ಪ, ಬಿಡುವ.
ಏ ಗರಿ ಒಳಸ್ ಹೋಗ್ಕೊಡೆ ಬಿಡ್ತೀನಿ ಅಪ್ಪ.
ಯಾಕೋ?
ನಾನ್ ಇವತ್ತು ಬರೀ ನನ್ ಮೇಲೆ ಕಣ್ಣು ನೋಡ್ರಿ
ಅಯ್ಯೋ,
ಹಾ
ನೀವು.
ರೊಕ್ಕ ಗೆದ್ದಪ್ಪ ಇಷ್ಟಂತಲ್ಲ
ಹ್ಮ್ ವಾಸಪ್ಪ.
ಒಂದ್ ಎರಡು ರೂಪಾಯಿ ನೋಡು, ಒಂದ್ ಎರಡು ನೂರು.
ನೂರ ಹಾಕಾರ.
ಆಕ್ಯಾನ ಐತಿ ನೋಡಪ್ಪ ನೂರು ರೂಪಾಯಿ.
ನೂರ ಹಾಕ್ರ ಸಾಕು ಬಿಡಪ್ಪ.
ಅದ ನೂರು ರೂಪಾಯಿ ಐತೆ. ಹಿಡೀರೋ ಈಗಾರ.
ಯಾಕೋ ನೀನ್ ಇಡತ್ ಮಾಡಿದ್ದಿ ಬಿಡ ಸಾವಿರನ.
ಸಾವಿರ ನೋಡ. ಏ ಸಾಕ್ ಸಾವಿರ.
ಏ ಯಾಕೋ ಮರ
ಹಾಕ್ ನೀನೊಂದ್ ಎರಡು
ಏ
ಇಡತನ ಗೆದ್ಬಿಡು.
ನೀನೊಂದ್ ಎರಡು ಗರಿ ಹಾಕು ಯಪ್ಪ ನೀನ್ ಹಾಕ್ ನೋ ನಾನು.
ಹಾಕೊಂಬ್ರಿ ಹಾಕ.
ತಬ್ಬಪ್ಪ ತಬ್ಬ. ಹಾ ಇದೊಂದ್ ಸಾವಿರ ನೋಡ ಎದ್ ಬಿಡ್ತೀನಿ ನೋಡಪ್ಪ.
ಹಾ ಇರ್ಲಿ ಬಿಡ್ರ, ಹಾಕರ
ಹಾಕಾರ ಒಂದ್ ಹತ್ತು ಇಪ್ಪತ್ತು
ಎದ್ ಮನೆಗೆ ಹೋಗ್ಬಿಡ್ತನ.
ಇಲ್ಲಪ್ಪ, ಇಲ್ಲ ಅಷ್ಟೆಲ್ಲ ಹಾಕ್ಬಿಡ್ತೀವಿ.
ಹಾಕ್ರು.
ಮರೆ ಇಲ್ಲಿ.
ಎಲ್ಲಾರು ಹಾಕಿದ್ದೇವ ಅಂದ್ರೆ
ಹಾಕ್ ನೋಡ್ರಪ್ಪ.
ಹಾ
ಏನೈತಿ?
ತಪ್ಸ್ ತಪ್ಸ್ಬೇಡ, ದೊಡ್ಡ ಬೇಟ ಐತೆ.
ಒಂದ್ ಐವತ್ತು ಹೊಡ್ಕೊಂಡ್ ಆತ.
ಎದಪ್ಪ
ಹಾ ಎಲ್ಲ ರೊಕ್ಕೆಲ್ಲ ಖಾಲಿ ಅದ ಮರಿ.
ಓ ನಿನ್ನ ಯಪ್ಪ.
ಏ ಒಳದಪ್ಪ ಅಪ್ಪ
ಏ ಸಾಕು ಮರಿ, ಈಗ ಸವಾಸನ ಸಾಕು ಮರಿ.
ಒಂದ ರೊಕ್ಕ ಹಾಕ.
ಏ ಬರ್ರಿ.
ಇಲ್ಲ ಮರಿ.
ಏ ಅಪ್ಪ ಎಲ್ಲ ಬಳ್ಕಂದಲ್ಲ ಯಪ್ಪ, ನಡಿಯಪ್ಪ ಮನೆಗೆ ಹೋಗ್ತಾನ, ನನ್ ಕೆಲ್ಸ ಐತಿ
ಏ ಬಾರೋ ಮರಿ, ಅದಕ್ಕೆ ಬಾ
ಕೋಳಿ
ಅಪ್ಪ.
ಹೊಲಕ್ಕೆ ಹೋಗ್ಬೇಕು ನಾವು.
ನಿನ್ನ
ಇಷ್ಟ ಮತ್ತೇನು
ಆಯ್ತನಪ್ಪ.
ಅಲ್ಲ ಮುಂಜಾನೆ ಈತ ಬಳ್ಕಂದ ಏನ ಮಾಟ ಮಂತ್ರ ಮಾಡ್ಸಿ ಬಂದ್ರ ನೋಡಪ್ಪ ಇವ್ರಿಬ್ರ.
ಏ ಬಾರೋ ಮಂಜ.
ಸಮ ದೋಸ್ತ,
ಬರ್ತಾನ ಆರಾಮ ನಾವು.
ಇವ್ ರೊಕ್ಕ ಯೂಸ್ ಬಂದಿದೆ ದೋಸ್ತ.
ಮುಂಜಾನೆ ಆಡಿದ್ರ ದೋಸ್ತ?
ನಮ್ಮ
ಬಾರಿ ಬಿಡ್ಲಪ್ಪ ಆದ್ರೆ ಐದು ನಿಮಿಷ ಕೆಲ್ಸ ಇಲ್ಲ ರೊಕ್ಕ
ಮುಂಜಾನೆ ಆಡಿದ್ರ ದೋಸ್ತ ಮತ್ತೆ ಮುಂಜಾನೆ ಹೊಡ್ಕೊಂಡ್ ಇರ್ತಾರೆ.
ಅಯ್ಯೋ ಎಲ್ಲ ಬಳಸಿದ್ರು ಮರಿ.
ಸಂಪಾದನೆ ಮಾಡಕ.
ಅದಕ್ಕೆ ಹೇಳಿದ್ ನೋಡಪ್ಪ ನಾನು.
ಓ ಇನ್ನ ನೋಡಿ ಬಾರಿ ಬಿಡ್ಲೆ ದೋಸ್ತ.
ಏನೋ ಪಾರ್ಟ್ನರ್ ಮೇಲೆ ಹೊಡೆದಾರ.
ತಗ ತಗ ಒಂಬ ಒಂಬ
ಹೋಮ ಒಳ್ಳೆ ಹೋಗಮ್ಮ ದೋಸ್ತ.
ನೋಡಪ್ಪ ಮುಂಜಾನೆ ಗೆದ್ಕೊಂಡ್ ಅಂತೀರಾ.
ಹ್ಞೂ ಮರೆ.
ಮುಂಜಾನೆ ಬಂದ್ರ ಅವ್ರು.
ಏ ಕಣನ ಬಳಸಿದ ಏನಾನ.
ಓ ಏನೋ ಮಾಡ್ರ ಬಿಡಪ್ಪ.
ಏ ಅಪ್ಪ ಎಲ್ಲಿ ನಿಂಬನ್ ತಂದು ನಾಟ್ರ ಮಂಚಿ ಬಳಸಿ ಬಂದ್ರ ನೋಡಪ್ಪ ಇವ್ರು.
ಕರೆ ಬಿಡಪ್ಪ, ಹಂಗ ಮಾಡ್ಯಾರ.
ಇಬ್ರು ಪಾರ್ಟ್ನರ್ ಮೇಲೆ ಹಂಗ ಮಾಡ್ರಪ್ಪ.
ಅಂದ್ರ ಆ ಕಡೆ ಪಕಡೆ ಅಜ್ಜ ಪಟ್ಟ ನಿಂತ ಕುಂತು ಅಂದ್ರ
ಹೌದಲ್ಲಪ್ಪ, ಹೋಗಿ ಹೋಗ್ಬಿಡು ಬರೀ ಅಂಬ್ರ. ಏನ್ ಕ್ರಿಕೆಟ್ ಸೆಂಟರ್ ನಾಳೆ ಬಂದು ತಲೆ ಬಳಸಿ ನೋಡ್ರ ಅಂಬರ.
ನಾಳೆ ಒಂದ್ ಕೈ ನೋಡಿದ್ಮೇಲೆ ನಾನು ಬಿಡ್ದಂಗಿರ. ಎಲ್ಲರೂ ನಾವು ಅಪೋಸಿಟ್ ಕುಂದ್ರಂದ್ರೆ ಅವ್ರಿಬ್ರು ಮಟ್ಟ ಗೆಲ್ ಅವ್ರು ಗೆಲ್ಬಾರ್ದು ಒಟ್ಟ.
ಅಯ್ಯೋ ರೊಕ್ಕ ಭಾಳ ಬಂದಿದೆ ದೋಸ್ತ.
ನೋಡ ಹೆಂಗೈತೆ ಹಂಗೆ.
ಐದು ನಿಮಿಷ ಕೆಲ್ಸ ಇಲ್ಲ, ಐದು ಸಾವಿರ ರೂಪಾಯಿ ಗೆದ್ದು ಬಿಟ್ಟಿವಿ.
ಅದಕ್ಕೆ ಹೇಳ ನೋಡಪ್ಪ.
ಏ ದಿನ ಆಡಂಬಲ್ಲೇ ಸಿಡಕ.
ಬಾ ಬಾ ಇವತ್ತು ಬರಂಬ.
ಈ ಹಬ್ಬ ಮುಗಿಯತ್ತ ದಿನ ಆಡ್ಬಿಡ ಸಂಜೆ ಮುಂಜಾನೆ ದೋಸ್ತರ.
ಹ್ಮ್ ಹ್ಮ್
ಆಯ್ತು ಮಸ್ತ್ ಇತ್ತು ಒಳ್ಳೆ ಆಟ.
ಹೌದಲ್ಲ?
ಹ್ಮ್ ಇಡೀ ಕಣದ ಬಳಸ್ಬಿಟ್ಟಪ್ಪ.
ಯಾಕೆ ಇಟ್ಟಿರ್ತೀನಿ?
ಹಳ್ಳಿ ಅಳಿಸಿ ತಳ್ಳಿ ನಾನು ಅಳಿಸ್ತೀನಿ.
ದೋಸ್ತ ಮೂರ್ ಸಾವಿರ ಅದ ನೋಡ್ರಿ.
ಮೂರ್ ಸಾವಿರ ಅದಲ್ಲ?
ಮೂರ್ ಸಾವಿರ ದಾರಿ ಇವತ್ತು ರಾತ್ರಿ ಒಂದ್ ಸ್ವಲ್ಪ ಹೋಗ್ಬಿಡಣ. ಆಯ್ತು.
ಹಂಗೆ ಅದ.
ನಿನ್ ಖರ್ಚು ಇಟ್ಕ ಇವತ್ತು ರಾತ್ರಿ ಹೋಗೋಣ, ಇವತ್ತು ರಾತ್ರಿ ಬೋಯ್ಸ್ ಬಂದ್ಬಿಡಣ ಕಣ. ಇವತ್ತು ಯಾರಿಗ ನಮ್ಮ ದಂಡ್ಯಾಗ ಬಂದಿರ್ಬಿಡದವ್ರ ಹಂಗ್ ಮಾಡ್ಬಿಡಣ. ಬರ್ಲಾ?
ಆಯ್ತು.
ಒಂದ್ ಎರಡು ನೋಡ್ರ.
ಹಾಕಪ್ಪ ಒಂದೆರಡ ಹಾಕಾರ.
ಒಂದ್ ಐದ್ ಐತ್ ನೋಡ.
ಹಾಕ.
ಒಂದ್ ಐದು ಐದು.
ಅದೊಂದ್ ಹಾಕ್, ಇದೊಂದ್ ಐದು ಹಾಕ್. ನೋಡ್ರ ಹಚ್ಚಾರ ಒಂಬತ್ತಕ್ಕೆ ಯಾರು ಹಚ್ತೀರ?
ಐದು, ಐದು, ಐದು.
ಬಿಡ ಹಾ ಇದು ಒಂದು ಆಯ್ತು ಬಿಡ ಸಾಕ.
ಒಂದು.
ಬಿಡಪ್ಪ.
ಹಾಕ ಒಂದೆಟ್ಟು ಒಳಗಡೆ ಅಣ್ಣ.
ಹಾಕ.
ಅಯ್ಯೋ
ಬಿಡ, ಹೊಡ್ದ ಅಣ್ಣ, ಏ ಅಣ್ಣ ಹೊಡ್ದ್ನ.
ಐದಕ್ಕೆ ಐದು ಹಾಕಪ್ಪ.
ಹಾ ಐದಕ್ಕೆ ಐದು ಹಾಕ್ತೀನಿ ತಡಿ.
ಸಾವಿರ ಸಾವಿರ ಹಾಕ.
ಕಿತ್ತಪ್ಪ ಅವ್ಲಿ.
ಐದು ನೋಡಪ್ಪ ಐದು.
ಹಚ್ರಿ ಇನ್ನೊಂದ್ ಐದು.
ಹತ್ತಾರಪ್ಪ.
ಬಂದು
ಹಾಕಣ.
ಏ ನನಗೆ ಒಂದ್ ಹತ್ರ.
ಒಂದ್ ಐದು ನೋಡು.
ಐದು ಹತ್ತರ ನನಗೆ
ಹಾಕ,
ಸಾವಿರ ಐತ್ ನೋಡು.
ಹಾ, ಸಾವಿರ. ಏ ಅಣ್ಣ ನನಗೆ ಒಂದ್ ದಿವ್ಸ ಬಿಟ್ಟು ಕೊಡು ಅಣ್ಣ.
ಇನ್ನೊಂದ್ ಹಾಕ್, ಇನ್ನೊಂದ್ ಎರಡು ಹಾಕ್. ಕೈ ಹೊಡಿತೀನಿ ಹಾಕಣ.
ಎರಡು ಹಾಕಿ ಒಂದ್ ಹಾಕಿ ನೋಡ, ಒಂದ್ ಹಾಕಿ ನೋಡ.
ಹಚ್ಚಿ ಬಿಡೋಣ, ಹಚ್ಚ. ಹಾಗೆ ಬಿಡ.
ಸುದ್ದಿ ಒಳಗೆ ನೋಡಿ ಏಳು.
ಹಚ್ತೀರೇನ?
ಎಲ್ ತಗಪ್ಪ. ಹಾ, ಸಾಕ್ ಬಿಡ.
ಹೊಡೆದಿಲ್ಲ ಮರಿ.
ಸಾಕ್ ಬಿಡ.
ಹೊರಬಿಟ್ಟಪ್ಪ ಓ ಸರ್ ಅಕ್ಕ
ಏ, ಇಲ್ಲಣ್ಣ ಮತ್ತೆ ಹಚ್ಲಿಲ್ಲ ಇವ್ ಕೈಗೆ.
ಅಲ್ಲ ಹಚ್ಚಾರ ಎಲ್ತ ಹಚ್ತಾರಪ್ಪ, ಈ ದುಡ್ಡು ಹಚ್ತಾರ.
ಹಚ್ರಪ್ಪ ಕೈಗೆ. ಆಗೇತ್ ಬಿಡು.
ಕಣ ಇವತ್ತು ದೊಡ್ಡದೈತಿ ಇವತ್ತ.
ಬಳಸಣ ಐದು.
ಬಳಸ್ಲಪ್ಪ ಐದ.
ಐದು ಬಡ ಸಾಕಣ, ಸಾಕ್ ಬಿಡೋಣ.
ಐದು.
ಯಾ ಒಂದ ಸೂಟಿ
ಏ, ಮತ್ತ್ ನಾನೇನ್ ಮಾಡಕ್ ಹೋಗ್ಬೇಡ ಮತ್ತೆ ತಿದ್ದಿದ್ದು ಕಿತ್ತೀನಪ್ಪ ನಾನೇನ ದೇವ್ರ ಮಗನಪ್ಪ.
ಎರಡ ನೋಡ.
ಹಾಕ್.
ದೋಸ್ತ ಕೈ ಹಿಡ್ತಿ ಅಂತಂದು ಎರಡ್ ಸಾವಿರ ಬಿಟ್ಟಿನಿ.
ಹಚ್ಚಣ ನೀನ್ ಹಚ್ಚಣ.
ಸ್ವಲ್ಪ ಬಿಡಿ ನಾವು.
ಹಾಕ, ಹಾಕ.
ನೋಡು.
ಹಾಕ ಕಿತ್ತಣ.
ಕರೆಕ್ಟ್ ಸುಮ್ಮ ವಾರ ಸೂಟ್ ನೋಡ್ರ ಹೊಟ್ಟೆ.
ಸೋಟ್ ಬಿಟ್ಟಲ್ಲ ಮರೆ.
ರಾಜ ಸೂಟ್ ಬಿಟ್ಬಿಟ್ಟಲ್ಲ ಲೇ ಕೊಡಿ ಥೋ.
ಕಡೆ ಮೂರ್ ಸೂ ಇದ್ರ ಇರ್ಬೇಕು.
ಬಿಡ
ಅಣ್ಣ ಬಿಡ್ತಾಳೆ ಅಣ್ಣ.
ಏ ಮತ್ತೆ ಬಿಡ್ಬೇಕಪ್ಪ ನೀನು.
ಹೊಡಿತಾಳೆ ಅಣ್ಣ ಕೈ. ರೊಕ್ಕ ಮುಟ್ರಿ ಕೊಡಗಲ್ಲ, ರೊಕ್ಕ ಮುಟ್ರಿ ಕೊಡಗಲ್ಲ. ತಡಿ ಅಣ್ಣ.
ಏ ಹಾಕ್ತೇನೆ, ಕಬ್ಸೆ ಕೊಡು, ಕಬ್ಸೆ ಕೊಡು.
ಏಸಣ್ಣ ನೀನು? ಇದು ಒಂದು.
ಹಾ, ಬಿಡ.
ತಗೋಣ, ಎರಡ್ ಅದ ನೋಡು.
ಆಯ್ತು.
ಗರಿ ಬಿಡ್ಲಪ್ಪ.
ಹಾ, ಗರಿ ಹಾಕಪ್ಪ, ಗರಿ ಹಾಕ್ ಮೊದ್ಲ.
ರೂಪಾಯಿ ಎಂಟ.
ಎರಡ ಇದೊಂದ್ ಐದು ಅದ ನೋಡ.
ಬರ್ತದ ತಡಿ.
ಸಾವಿರ ಐದ್ನೂರ ಅದ.
ಆಸೆ ಮಾಡ್ಬೇಡ.
ಹಾಕ್ ತಂಬ.
ಸಾವಿರ ಐತ್ ನೋಡು.
ಅಕ್ಷಯ ಬಿಡ್ ದೋಸ್ತ ಎಷ್ಟಿದ್ರ?
ಸಾವಿರ ರೂಪಾಯಿ ನೋಡಪ್ಪ.
ಆಯ್ತು ಸಾಕು ಬಿಡು. ಯಾವ್ದು?
ಹಾಕಣ ಗರಿ ಹಾಕಣ.
ಹಾ ಗರಿ ಬಿಡ್ ನೋಡಪ್ಪ.
ಬಿಡಪ್ಪ.
ನೋಡ್ರಪ್ಪ ಬೀಟ್ ಯಾರು ಮುಟ್ಟಬೇಡ್ರ.
ಹಾ ಬೇಟ್ ಯಾರು ಮುಟ್ಟತ್ತ ಹೊರಗ ನೀವು ಬೇಟ್ ಬಂದ್ಬಿಟ್ಟು ನೋಡು. ಒಳಗ ನೀವು ರಾತ್ರಿ ತಗೊಂಡ್ ಹೋಗ್ಬೇಡ್ರ. ಓ ನಿನ್ನ ಇಲ್ಲೇ ತಿನ್ನಕ್ ಕೊಡಿ ಅಲ್ಲ ಪಾಪ ಇದನ್ನ ಏನ ಮಾಡ್ತಿಲ್ಲ ಕತ್ಲೆ ಏನ್ ಮಾಡ್ಬಿಡಪ್ಪ. ಹಾಕಿ ಹೊರಗೆ ಕತ್ತ. ಬಿಡ ಬಿಡ ನೀನಾರ ಬೇಸಿ ಹಿಡಿದಲ್ಲ ಎಲ್ಲ ಹಿಂಗ ಹೋಗಿ
ಏ, ಹೊಡಿತೀನಿ ಬಿಡ್ರೋ, ಯಾರು ಬಿಡ್ರೋ.
ಅಣ್ಣ, ಗರಿ ಮಾಡ್ಬಾ, ಬಿಡ್ತಾನ ನೀನು. ನನ್ನ ಲೆಕ್ಕ ಕೊಡ್ತಿಲ್ಲ ಕೊಡಿ.
ನಿಂತಾಗ ದೊಡ್ಡ ಗರಿ ಹಾಕತ್ತಪ್ಪ.
ಏ ಯಾವ ರೊಕ್ಕ
ತಗೋಣ.
ಏ, ಎಷ್ಟಾರ ಬಿಡ್ತೀನಿ ದೋಸ್ತ, ತೆಗಿತೀನಿ ಬನ್ನಿ.
ಆಗಲೇ ಹೊಡಿತಾವ, ಸಾಕು.
ಬೀರಾ ನಾ ಹೇಳಲ್ಲ ಮಾಟ ಮನುಷ್ಯ ಮನುಷ್ಯ ಮಂದಿ
ಮಾಡ್ಸ್ಕೊಂಬಂದ್ರ ಬಿಡಪ್ಪ ಇವ್ರು ಕಡೆ
ಪಕ್ಕ ಬಿಡಪ್ಪ ಇದು ಮಾತ್ರ.
ಏ ಎಂತ ಮಾತ್ ಮಾತಾಡ್ತೇವ?
ಅಲ್ಲಪ್ಪ ನಿನ್ನೆ ಇಬ್ರು ಗೆದ್ದಿರಿ, ಮೊನ್ನೆ ಇಬ್ರು ಗೆದ್ದಿರಿ.
ಅದೃಷ್ಟಪ್ಪ ಅದು.
ಏ, ಯಾ ಅದೃಷ್ಟ?
ನಾವು ಹೊಡಿಲ್ಲ.
ಏ, ಇಲ್ಲ ಬಿಡ ಮಾರ್ರೆ, ನೀನೆಲ್ಲ
ಅದೃಷ್ಟ.
ನಾವು ಏ ಇರ್ಲಿ ಬಿಡ ಮರ, ಆಡ್ ಸಾಕು.
ಅಕ್ರ ನಿಂಬೆಹಣ್ಣು ಹತ್ರ ಬಾ ಮರೆ.
ಅಲ್ಲಪ್ಪ ನೀವು ಇರ್ಲಿ ಬಿಡ ಮರ, ಸಾಕು.
ಏ ಕಿತ್ರ ಕಿತ್ತಪ್ಪ
ತಗ ಸುದ್ದ ನೋಡ ಒಂದ್ ಸಾವಿರ.
ಬಿಡ್ರನ ಬಿಡ್ರ
ಅಕ್ಕರ
ಸಾವಿರ ರೂಪಾಯಿ ನೋಡಪ್ಪ.
ಬಿಡ್ರ.
ಅಕ್ರ
ಒಂದ್ ಎರಡ್ ಸಾವಿರ ರೂಪಾಯಿ ಐತನಪ್ಪ.
ಅಕ್ರ ಒಂದ್ ಐದು ಹತ್ತು
ಹಾ ಕೇಳ್ಕೊಲಿ.
ತರಪ್ಪ ಸಾವಿರ ಐತಿ ನೋಡು.
ಸಾವಿರ ಐತಿ ನೋಡಿ.
ಹ್ಮ್ ಹಾಕಿ ಹಾಗೆ. ಏ ಅಕ್ರ
ಏಯ್ ಇನ್ನೊಂದ್ ಸಾವಿರ
ಸಾಕ್ ತಗೋರ ಮರ,
ಏ ಅಕ್ರ
ತಗ, ಇನ್ನೊಂದ್ ಸಾವಿರ ತಗ.
ತಗೋರ ಮರ. ಏನ್ ಹತ್ತಿ ಬಿಟ್ಟಿ ಪೆದ್ಲಾಗ್ಬಿಟ್ಟಿ ಮನ್ಷಿ ನೀನು.
ಮೂರು ಬಿಡ್ರ ಇನ್ನೊಂದು ಹತ್ತು
ಯಾಕೋಣ
ನಾ ಗರಿ ನೋಡಿ ಹಾಕ್ತಾರಪ್ಪ.
ಬಿಡ್ರ.
ನೀವು ಗರಿ ನೋಡ್ರ ಮೊದ್ಲ ನೀವು ಇವ್ರ.
ಹಾಗೆ ಹೇಳೋಣ.
ಯಪ್ಪು ಎಷ್ಟು ರೊಕ್ಕ ನನಗೆ ಬಂದ್ಬಿಡತ್ತಪ್ಪ.
ಎರಡು ಸಾವಿರ ಮರ.
ಮಂಜ ಯಾಡ್ ತಗ ಹಚ್ಚಿ ಬಿಡು ಹೊಸ.
ಹಾ ಏ ಅಪ್ಪ ಒಳಗ್ ಸುಟ್ರಲ್ಲಿ ನೀವು
ಏ ವಾಸ ಹಚ್ಚ ಹಾಕ್ರ
ಹಚ್ಚಿ ಬಿಡು ಈ ಸಲ.
ಗೊಳದಾನೆ ಪಕ್ಕ ನಾಕ.
ಹಾಕ್ರ ಹಾಕ್ರ ಅದ ಹೇಳೋದು ಹಾಕ್ರ ಹಂಗ್ರ
ಹಾ
ಹಾ ನೀನು
ಹಾಕ್ರ ಹಾಕ್ರ
ಎಂಟ ಹಾಕ್ ಮಂಜ
ಏಯ್
ಹಚ್ಚಿ ಬಿಡ ಹಚ್ಚಿ
ಹೊರಗ.
ಏ ಹಾಕ್ರ
ಬಿಡ.
ನಾನು ಎರಡು ನೋಡು ಮೂರಾಗ ನೋಡು ಒಟ್ಟ.
ಬಿಡ್ರ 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 ಒಂದ
ಯಪ್ಪ ಇದೊಂದ್ ಸಾವಿರ ಐತೋ ಯಪ್ಪ ತರ್ಯಪ್ಪ.
ಬಿಡ್ರಪ್ಪ ಬಿಡ್ರು.
ಬಿಡ್ರ ಬಿಡ್ರ.
ಹಾಕ್ರಿ ಅಪ್ಪ ಹಾಕ್ರಿ.
ಏ
ಏ ಅಪ್ಪ ಕುಂದ್ರತಂತಾರೋ ಯಪ್ಪ ನೀವು ಏನ ಬಾ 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 ಬಾ.
ಏ ಓಸ್ ದೋಸೆ ಹಾಕಿ ತರೋ ಮರೆ.
ಯಾಕ್ರ ಒಂದು ಎರಡು ಹಾಕ್ರ ಮರೆ.
ಇಲ್ಲ ಮರ, ಇದ್ದು ದೊಡ್ಡ ಹಾಕೈತೆ
ಏ ಹಚ್ಚಿ ಬಿಡು ಈ ಸಲ ಹೊರಗಾಗತ್ತ.
ತರಪ್ಪ. ವೇಸದ ಓಸುದ್ ನೋಡಿ
ಎಷ್ಟು ಅದಾವು?
ಏಸರ್ ಇರ್ತಾವ.
ಏಸಾವ
ಆಯ್ತು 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 ಇರ್ತ ಇರ್ತ
ಏ ಸರ್ ಇರ್ತ ದೋಸ್ತ ಅಲ್ಲಿ.
ಆಯ್ತಪ್ಪ.
ಬೀರ ಮಕ್ಕಳ ಗಟ್ಟಿ ಹಿಡ್ಕೊ ನೋಡ.
ಆಯ್ತು ಹಾಕ ಏ ಹಾಕ್ರಿ ಹಾಕ ಹಾಕ
ಎಲ್ಲಿ ಹಿಡಿದಪ್ಪ ಮುಕ್ಕಳಗಟ್ಟೆ
ಹಾ ಗೆಲ್ಲಿ ಬಿಡ್ಲಪ್ಪ.
ಏ
ಎದ್ದು ಹೋಗ್ಬಿಡ್ದಪ್ಪ.
ಹಚ್ಚ
ಹಾಕ ದೋಸ್ತ, ಒಳಗೈತ ಹಾಕ, ಒಳಗೈತ ಒಳಗೈತ.
ಯಪ್ಪೋ ನಂದಿಲ್ಲ ಬಿಟ್ ಬಿಟ್ಟು ಹಿಡಿತಿದ್ದಿ ಯಪ್ಪ ನಂದು. ಓ ನೀನು ಹೇಳಿದ್ಮೇಲೆ
ರೋಮರ
ತೋ
ಮರೆ, ನಿನ್ ಮಾತ್ ಕೇಳಿ ಇದ್ದು ನೋಡಿ ಹಾಕಿ ನೋಡೋ ಮರೆ.
ಬಂದ್ರ ಕೊಡ್ತಿದ್ದೇನಪ್ಪ?
ಇಲ್ಲ ಬರೋ ಮರೆ, ಓ ಮರೆ ಓ ಮರೆ ಓಲ ಬರ್ರಿ.
ಬಿಡ್ರಿ ಅಣ್ಣ.
ಏ ಸಾಕ್ ಬಿಡೋ ಮರಿ, ಹಬ್ಬ ಇನ್ನ ಮುಂದೈತಿ, ಇವತ್ತು ಲಾಸ್ಟ್ ಮಾಡ್ತೀರಿ ಏನ್?
ಏ ಇಲ್ಲ ಬಾ ದೋಸ್ತ.
ಏ ಸಾಕ್ ಬರ್ರಿ ದೋಸ್ತ ಬರ್ರಿ.
ಹಾ ಬಂದ್ ತಡಿಯಪ್ಪ.
ತಕ ತಕ
ಏ ಇವತ್ತು ಲಕ್ಷ್ಮಿ ಭಾಳ ಹೊಲ್ದ ಇವತ್ತು
ನಾ ಹೇಳಲ್ಲ.
ಹೊಲ್ದ ಮನೆ ದುಡ್ದಪ್ಪ ಇಷ್ಟು ಕೊಡಿ ಸಿಗ್ತಿದ್ದಿಲ್ಲ ಹಂಗೆ ರೊಕ್ಕ.
ಬಾ ಬಾ
ಓ
ಹೋಗ್ಬರಪ್ಪ.
ಸರಿ ದೋಸ್ತ, ಸರಿ ನೂರು ರೂಪಾಯಿ ತಾ, ಮಜಾ ಮಾಡ. ಐದು ನಿಮಿಷನಾಗ ಐವತ್ತು ಸಾವಿರ ಬಂತು. ಬಾಬಾ.
ನಮಸ್ಕಾರಪ್ಪ ಹುಲಿ, ಬಾರ.
ನಮಸ್ಕಾರ ಅಣ್ಣ. ಬರ್ತಡೆ ಬರ್ತಡೆ ಅಣ್ಣ.
ಮೊನ್ನೆ ಸಣ್ಣ ಕಣಲ್ಲಪ್ಪ, ಐವತ್ತು ಸಾವಿರ ಗಟ್ಲೆ ಹೊಡ್ಕೊಂಡ್ರು ಮೊನ್ನೆ ಅವರು.
ಹೌದನ? ಅಬಾ ಬಾ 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 ಬಾ, ಇವನ್ ಎಷ್ಟು ಹೊಡ್ದು ನೀವನು?
ಮನ್ ಪಾರ್ಟ್ನರ್ ಮೇಲೆ ಹೊಡೆದಾರ ಮರೆ.
ಹೌದಾ?
ಹ್ಞೂ ನೀವು ಮರೆ,
ಬಲು ಗೆಲುವೈತ್ ಬಿಡಪ್ಪ ಅವ್ರಿಗೆ. ಪ್ರತಿ ಸಲ ಬಂದ್ರೆ ಬರೀ ಗೆದ್ಕೊಂಡು ಹೋಗ್ತಾರ.
ಅವ್ರು ಕೂಡ ಆಡಕ್ಕೆ ಬೋಲ್ ಬಂದೈತೆ ಮರೆ ನಮಗೆ.
ಹ್ಞೂ ಮರ ಹೊಡ್ಕೊಂಡು ಹೋದೆ ಅಂದ್ರೆ ಹೆಂಗ್ ಮತ್ತೇನ?
ಏ ಹೇಳ್ಬಿಡ್ದ ಬಾ ಅದೆಲ್ಲ. ಬಾರಪ್ಪ ಕುಂತ್ಕೋ ಬಾರ.
ಸ್ವಲ್ಪ ಕೆಲಸ ಐತಪ್ಪ, ಕೆಲಸ ಐತೆ, ಅಲ್ಲಿ ಸಿಗ್ತೀನಿ ಬಾ.
ನೋಡು, ರೊಕ್ಕ ಗೆದ್ದಕ್ಕೆ ಎಷ್ಟು ಸೊಕ್ಕ ಬಂದ್ಬಿಡೈತೆ. ಅಬಾ ಬಾ ಬಾ, ಒಟ್ಟ ಅತ್ಯಕ ಬರವಲ್ಲ ನೋಡು.
ನಮ್ಮಂತರ್ದಕ್ಕ ಹೆಂಗೆ ಬರ್ತಾರ ಮರೆ.
ಹಲೋ ದೋಸ್ತ, ಎಲ್ಲಿದೆ? ಬಾ ಇಲ್ಲಿ, ದೊಡ್ಡ ಕಣ ಬಿದ್ದೈತೆ. ಹಾ ಹಂಗ ಹಂಗ ರೋಡಿಗೆ ಬಂದು ಹಿಂಗೆ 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 ದಾರಿ ಐತೆ, ಹಿಂಗೆ ಬಾ.
ಈ ಗಡಗಡ ಬಲ್ಲಿ ಗಣ ದೋಸ್ತ. ಅಲ್ಲಿ ಏನ್ ಏನ್ ದೋಸ್ತ, ಈ ನಮ್ಮನೆ ಟಾಪ್ ಅಂಡ್ ಟಾಪ್ ಹೋಗ್ಬಿಟ್ಟಪ್ಪ, ಬೂಟು ಪ್ಯಾಂಟು ಅಂಗಿ.
ಎಲ್ಲ ನೀನ್ ತೆಗೆದ್ಕೊಟ್ರೆ ರೊಕ್ಕದ ಏ ಬಾ ಏ ಕೊಡೆ.
ಬಂದ್ರಪ್ಪ ಕಣ ಬೋಸರ.
ಸರಿಯಪ್ಪ, ಒಂದ್ ಸ್ವಲ್ಪ ಸರಿ.
ಸರ್ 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 ಸರ್
ಬಿಡ್ರಪ್ಪ.
ಏನೋ ಯಾಕೆ ಭಾಳ ಮಂದಿ ಬಾಬಾ.
ಏ ದೋಸ್ತ, ನೀ ಇಲ್ಲಿ ಕುಂದ್ರ ದೋಸ್ತ, ಈ ಕಡೆ ಕುಂದ್ರ.
ಆ ಕಡೆ ಬಂದ್ರ, ಆ ಕಡೆ ಬಂದ್ರ.
ಏನು ಬೂಟು ಪಾಟ ರೊಕ್ಕ ಪಕ್ಕ ಏನು ಹಂಗಾರ ಚೈನ್ ಹಾಕೊಂಬಿಟ್ಟೇವ.
ಏ ಎಲ್ಲ ದೀಪ ರೊಕ್ಕ ಬಾ.
ನೋಡು ಮೊನ್ನೆ ರೊಕ್ಕ ನೋಡ ಎಷ್ಟು ನಾ ಬಾ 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 ಬಾ.
ಇರ್ಲಿ ಇರ್ಲ.
ಅಣ್ಣ ಹ್ಞೂ ಎಷ್ಟು ಹೊಡ್ದಣ?
ಒಲ್ಲೆ ಒಲ್ಲೆಪ್ಪ.
ತಗಡ ನೋಡ.
ಬೇಡ ಮರೆ, ಸಣ್ಣ ಓದಿನಿ ನೂರು ರೂಪಾಯಿ.
ಆಯ್ತಾ, ಇದೊಂದು ಐದು ತಗೋರಿ, ಇದೊಂದು ಐದು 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 ಇದೊಂದು ಸಾವಿರ ಐತೆ ನೋಡ್ರಿ. ಹಾಂ ಹಾಕ್ತ.
ಹಣ ಅಯ್ಯೋ ಮರ್ರಿ ನಾವು.
ಆಡುವ ಮಾರಾಯ, ಯಾ ತಡ ತಣಗಜ್ಜಿ.
ನೂರ ಐತೆ.
ಹಾ ಆಯ್ತ.
ಹೊಸ ಹೊಸ ನೋಡ್ರಿ.
ಆತಾ ವಾಸಪ್ಪ.
ಏ ಇದೊಂದು ಸಾವಿರ, ಇದೊಂದು ಸಾವಿರ ಐತೆ ನೋಡ್ತಾರೆ.
ಇಲ್ಲ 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 ಇಲ್ಲ, ಹಾಕ ಹಾಕ.
ಹಾಕ
ತಾಳ್ತಾರಪ್ಪ.
ಹಾ
ತಗೋ ಎಷ್ಟು
ಐದ್ನೂರು ನೋಡು.
ಬಿಡ್ರ.
ಇನ್ನೊಂದ್ ಐದು ನೋಡು.
ಆಗ್ಯಾವ ಆಗ್ಯಾವ ಆಗ್ಯಾವ.
ಇದೊಂದು ನೋಡು.
ಬೀಟ್ ಯಾರು ಮುಟ್ಟಬಾರ್ದಪ್ಪ.
ನಾಳೆ ಕಣ ಬೈಲ್ ಮಾತ್ರ.
ಕಿತ್ ಕಿತ್ತಪ್ಪ, ಕಿತ್ತ ಕಿತ್ತ ಟೈಮ್ ಆಗೈತೆ ಮಗ ಅಲ್ಲಿ.
ಕಿತ್ತಾರಪ್ಪ. ಐನೂರ ಐನೂರ ಐತ್ ನೋಡ.
ಬೇರೆ ಕಡೆ ಹೋಗ್ತೀವಿ ನಾವು. ಅಕ್ಕ ಅಕ್ಕ
ಐನೂರ
ಒಂದ್ ಎರಡ್ನೂರು ನೋಡಪ್ಪ.
ಅಕ್ಕ ಅಕ್ಕ ಅಕ್ಕ.
ಏಯ್
ಹೇಳಿ ನೋಡ್ರಿ, ನೀವು ಹಾಕ್ಬೇಡ್ರಿ ಅಂತ ನೋಡ್ರಿ, ಬಳ್ಕೊಂಡ್ ನೋಡ್ರಿ.
ಏನ್ ಮಾಡ್ತೀಯಪ್ಪ ನಿನ್ನ ಮನೆ ಒಳಗೆ ಹೋಗ್ಬೇಕಂದ್ರ?
ಕಿತ್ತ.
ದೋಸ್ತ ಹಾಕಿದ್ಲ ಬಾ.
ಏ ಬೇಡ, ಕಿತ್ತ ಬಸ್ ಅಂತಾರೆ. ಕಿತ್ತಪ್ಪ ಅಕ್ಕ ಅಕ್ಕ ಕಿತ್ತಪ್ಪ ಬಾಸ
ಇತ್ತಿದ್ನಲ್ಲ. ಹಾಕ.
ಹಲೋ ಬಾ.
ನೋಡಪ್ಪ,
ತಪ್ ತಪ್ಪ.
ಅಕ್ಕ ಅಕ್ಕ
ಒಂದ್ ಎರಡ್ ನೂರ ಅದ ನೋಡ್ರ.
ಒಂದ್ ಎರಡ್ ನೂರ.
ಹ್ಮ್ ಅಕ್ಕ ಆಗ್ಯಾವ.
ನೋ ಏನು ಮನೆ ಅಕ್ಕ ಅಕ್ಕ ಮನೆ ಬಸ್ಯಾರಪ್ಪ.
ಒಳಗ ನೋಡ, ಹೊರಗ ನೋಡ, ಬಾಕ್ ಬಿಡಿ ಬಿಡಾಕ.
ಹೊರಗ್ ನೋಡ.
ನಮ್ಗೆ
ಎಷ್ಟಪ್ಪ ಎಷ್ಟು?
ಬರಪ್ಪ, ಕೈ ಬರ, ಕೈ ಬರ. ಹಾಕಪ್ಪ. ಹಾಕಪ್ಪ, ಹಾಕ. ಇದೊಂದು ಐದು ಐತೆ. ಇದೊಂದು ಐದು ಐತೆ. ಹಾಕಿರಲ್ಲ.
ಹಾಕ್ ದೋಸ್ತ.
ಎಷ್ಟಪ್ಪ ಇದಕ್ಕೆ?
ಹಾಕ ಹಾಕ, ಎಷ್ಟು ಹಾಕ, ಹಾಕ್ಬಿಡು.
ಒಂದ್ ಸಾವಿರ ಮೂರ್ ಸಾವಿರ ಬಿಟ್ಟು ನೋಡು.
ಆಯ್ತರಪ್ಪ, ಬಳ ಬೆಲೆ ಹಾಕರ.
ಆಯ್ತು.
ಮೂರ್ ಸಾವಿರ, ಆರು ಸಾವಿರ. ನೋಡ, ತಗ.
ಓ ಛೇ,
ನಮ್ಮ ಮಾವ ಬಲ ಐತ್ ನೋಡಿ ಇವತ್ತು.
ಏ ಒಂದ್ ಕೈ ಹೊಡೆದ್ಮೇಲೆ ಬಲ ನಾವು ಮರೆ.
ಏ ಒಂದ್ ಕೈ ಸ್ವಲ್ಪ ಐತೆನ ಅದು?
ಹಾಕ ಹಾಕೋ ಮಾರ, ದಬಾಶ್ ಹಾಕೋ ಮಾರ.
ತಡೆಯೋ ಮರೆ, ತಡದ ತಡಿತಿಲ್ಲ.
ಅಬ್ಬಾ.
ರೊಕ್ಕ ಹೋಗಿರೋದು ಒಂದ್ ಹೇಳ್ತೀಯ ನೀನು.
ರೊಕ್ಕಂಗ ತೋರ್ಕಂತ ನೋಡು ಅಬ್ಬಾ.
ಬಿಡ್ರ.
ಇವು ಸುದ್ದಿ ನೋಡೋಣ.
ಏ ಬಿಡ್ರ.
ಇವು ಸುತ್ತ, ಇವು ಸುತ್ತ ನೋಡು.
ಹಾ ಹಾಕಾರ ಹಾಕಾರ.
ಏ ಒಂದೊಂದ್ ಕೊಡ, ಒಂದೊಂದ್ ಕೊಡ.
ಇರ್ಲ ಇರ್ಲ, ಕೈಗೆ ಇರ್ಲಪ್ಪ, ಕೈ ಇರ್ಲ.
ಹಾಕಿದ್ದ
ಆಯ್ತಾರಪ್ಪ.
ಹಾಕ್ಲಾ ಬೆಲಿ ಬಳ.
ಹಾ ಬಿಡಪ್ಪ.
ಅಷ್ಟು ಬಿಟ್ಬಿಟ್ಟಿನ ಆತಾಗ.
ಏನ್ ಬಾಲ ಐತೋ ಐತಗ
ಬಂದ್ ಬಿಡ
ಯಾರ್ ಕೈ ಹಾಕಲ್ಲ ಕೊಡೆ.
ಹಾ ಬಿಡ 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 ಕೈ ಬಿಡ್ರ.
ಅಣ್ಣ ಒಂದು ಸಾಲ ಕೊಡು.
ಏ ಸಾಲ ಪಾಲ ಕೇಳ ಬಿಡ ನಮ್ಮ.
ಫೋನ್ ಐತೆ ಬೇರೆ ಬರ್ತೀರಿ ಅಂತ.
ಇಡ ಅಲ್ಲಿ.
ಎಷ್ಟು ಕೊಡ್ತಪ್ಪ?
ಆಟ ಐದು ಸಾವಿರ ರೂಪಾಯಿ.
ಏ ತಡಿಯಮ್ಮ, ಏ ಇದು ಭಾಳ
ಐದು ಸಾವಿರ ರೂಪಾಯಿ.
ಏ ಎಂಟು ಸಾವಿರ ರೂಪಾಯಿ.
ಏ ಹೊಡ್ದೈತೆ ಹೋದ.
ಬೇಡ.
ಏ ಫೋನ್ ಏನಾಯ್ತು?
ಹೊಡ್ದೈತದ.
ಹೊಡೆದೈತೆ ಮರೆ. ತಗರಪ್ಪ ಐದು ಸಾವಿರ ಐತಿ ನೋಡು.
ಏ ಸದ್ಯ ರೊಕ್ಕ ಇಲ್ಲಪ್ಪ, ಎಳೆ ಹಾಕತ್ ನೋಡ.
ಹಾಕಪ್ಪ.
ತಗರಪ್ಪ, ಇದು ಎರಡು ತೊಲೆ ಐತಿ ನೋಡು.
ಹಾ ಹಾಕಪ್ಪ ಹಾಕ ಸುದ್ದ
ಐದ್ನೂರ ಐತ್ ನೋಡು.
ಹಾ ಬಿಡ ಬಿಡ ಕೈ ಬಿಡ ಇಲ್ಲಿ.
ಬಿಡ, ಕೈ ಬಿಡು.
ಹಾಗೆ ಬಿಡ ಹಾಗೆ ಬಿಡ.
ಹಾಕಪ್ಪ. ಇರ್ಲಪ್ಪ ಸಾಕಷ್ಟ.
ಬಡ.
ಅಯ್ಯೋ ಇನ್ ದೋಸ್ತ ಫೋನ್ ಓತು ರೊಕ್ಕನು ಓತು.
ಎರಡು ತೊಲಿ ಬಂಗಾರನ ಓದ್ಲೆ ಅಂದ.
ನಂತಕ್ಕೆಲ್ಲ ಖಾಲಿ.
ಹತ್ರ ಪತ್ರ ಕೈ ಹತ್ರ.
ತಡಿ ತಡಿ. ಹಾ ಇದೊಂದು ಫೋನ್ ಐತಿ.
ಇದು ಏಟಪ್ಪ ಇದೆ ಬೇಳೆ ಬೇಳೆ ಏಟ್ ಹೇಳೋದು?
ಅದು ಎಂಟೂರು ಕೊಡಪ್ಪ.
ಇಲ್ಲಪ್ಪ ನಾಲ್ಕು ಸಾವಿರ ಕೊಡ್ತೀನಿ ನೋಡು, ನಾಲ್ಕು ಸಾವಿರ.
ಫೋನ್ ಏನಾಯ್ತು ಅದಕ್ಕೆ?
ಇಲ್ಲ ನೋಡು ಎಲ್ಲ ಹೋಗೈತಿ ಹೊಡೆದೋಗೈತಿ. ನಾಲ್ಕು ಸಾವಿರ ಕೊಡ್ತೀನಿ ಕೊಟ್ರು ಕೊಡೋ ಬಿಟ್ರು ಬಿಡಪ್ಪ.
ಕೊಡು ಕೊಡು ಅದ ನಿಂದ್ರ ಅದ. ಇದೊಂದು ಬೆಳ್ಳಿ ಎಳೆ ಐತಿ ನೋಡು, ಅದೊಂದು ಇದೊಂದು ಎಳೆ ಎರಡು ಸಾವಿರ ನೋಡ.
ಐದು ಸಾವಿರ ರೂಪಾಯಿ ಕೊಡ್ತೀನಿ ನೋಡಪ್ಪ ಎಲ್ಲ ಸೇರಿ.
ಏ ಆರು ಸಾವಿರ ಕೊಡ.
ಇಲ್ಲ ಮರೆ ಐದು ಸಾವಿರ ಕೊಡ್ತೀನಿ ನೋಡು.
ತಮ್ ತಮ್ ನಿಂದ್ರ ಆಗ್ಲ.
ಹಾಕ್ರ ಹಾಕ್ರ.
ಸುದ್ದಾಗೈತಿ.
ಆಗೈತಮ್ಮ ಆಗೈತಮ್ಮ ಇದೊಂದ್ ಎರಡ್ನೂರು ಆಗೈತ ಎರಡ್ನೂರು.
ಬಿಡಪ್ಪ
ಬಳಸ ಜಾಕಿನ.
ಪಾಸಪ್ಪ.
ವಾಸು ತೋರಿಸ್ಬಿಟ್ಟಿಲ್ಲ ಅವ್ರೆ.
ಏ ಅದೇ ನನ್ನ ಕೈಯಿಂದ ಏನೋ ಮರ.
ಏ ಕೊಡ ಫೋನ್ ಎಳೆ ಎಲ್ಲ ಹೋಗ್ಬಿಟ್ಟ ನಾನು.
ಅದ್ರಾಗ ಕಂಡು ಬಂದ್ರ ಅನ್ನದ್ರಾಗ.
ಯಾವ ಮನುಷ್ಯ ನೀನು ಸ್ವಲ್ಪ.
ದೋಸ್ತ ಕಿತ್ತ ನಂದಾಯ್ತು.
ಕಿತ್ತ
ರೊಕ್ಕ.
ದೋಸ್ತ ನಿನ್ ಕಿತ್ತೆ ಚಿಂತೆ ಇಲ್ಲ. ಐನೂರು ರೂಪಾಯಿ ಪ್ಯಾಂಟ್ ಎರಡು ಮೂರು ಸಾವಿರ ರೂಪಾಯಿ ಕೊಟ್ಟ ಬೂಟ್ ಹನ್ನೆರಡು ರೂಪಾಯಿ.
ಅಲ್ಲಪ್ಪ ಕೈ ಬಿಟ್ಟು ಅವ್ರಿಗೆ ಬಿಟ್ರ.
ಐವತ್ತು ಸಾವಿರ ರೂಪಾಯಿ ಗಾಡಿ ಐತೆ.
ಆಯ್ತಾರಪ್ಪ.
ಗಾಡಿ ಬಿಟ್ಟು ನೋಡಿ.
ಆಯ್ತಾರಪ್ಪ ಐವತ್ತು ಸಾವಿರ ಗಾಡಿ ಓಡಿಸ್ಬಿಡ್ತಾ.
ದೋಸ್ತ ಹೊರಗತ್ತಪ್ಪ ಅಂದ್ರ ಹಣ ಓಡ್ಸ
ಗಾಡಿ ಗಾಡಿ ಕಿಲಪ್ಪ ಗಾಡಿ ಕಿಲೆ.
ನಮ್ ದೋಸ್ತ ನಮ್ಗೋಸ್ಕರ ದೋಸ್ತ ದೋಸ್ತ ನನಗ.
ಹಾ ಒಟ್ಟು ಈ ಕೈ
ಹೊರಗಾತಪ್ಪ ಅಂದ್ರ ಈ ಗಾಡಿ ಅಷ್ಟು ನೋಡಪ್ಪ, ಹೊಸ ಫೋನ್ ಫೋನ್ ಅಷ್ಟು.
ಅದಕ್ಕಂತ ಐವತ್ತು ಸಾವಿರ ರೂಪಾಯಿ ಗಾಡಿ ಓಡ್ಸ್ ಬಿಟ್ಟು ದೋಸ್ತ ಪಕ್ಕ ಹೊರ ಹಿಡಿಬೇಕು ನೋಡ.
ಪಕ್ಕ ಹೊರಗ್ ನೋಡ್ ದೋಸ್ತ.
ಸರಪ್ಪ ಹೊರಗಾರಿ ಓಸ್ ನೋಡ ಗಾಡಿಗೆ.
ಆಯ್ತು ಯಾಕೆ ಹೊರ ಹಾಕಿದ್ರೆ ಬಿಟ್ಟು ಅಷ್ಟು.
ತಲೆ ಕೆಡ್ಸಿ ಬಿಡ್ತು.
ಹಂಗೆ ಬರ್ತಾ ಹಂಗೆ ಹಬ್ಬಕ್ಕೆಲ್ಲ ಹಂಗೆ
ಪ್ಯಾಂಟ್ ಬಂತ್ ನೋಡು. ಪ್ಯಾಂಟ್ ದೀಪಾವಳಿಗೆ.
ಎಲ್ಲಿ ತಗೊಂಬರ ಎಲ್ಲಿ ಯಾರ್ದೋಗ್ಯಾವ?
ಏ ರೊಕ್ಕ ಹೋಗ್ಯತ್ತಾರೋ ನಮ್ಮ ಎಲ್ಲಿ ಏನೋ ಈಗ ಒಂದ್ ನಲ್ವತ್ತು ರೂಪಾಯಿ ಕೊಟ್ರು ಬರ್ತಾವ ವಾಸ್ಲಪ್ಪ.
ವಾಸಪ್ಪ.
ಜಾಕಿ ನೋಡ್ ದೋಸ್ತ.
ದೋಸ್ತ ಎಲ್ಲಿ
ನಂಗ ಹಂಗೆ ಬಂತಪ್ಪ ದೀಪಾವಳಿಗೆ.
ಪ್ಯಾಂಟ್ ಬಂತಪ್ಪ.
ನನಗ್ ಬೂಟ್ ಬಂದವಪ್ಪ.
ಏ ಗಾಡಿ ಬಂತಪ್ಪ, ಗಾಡಿ ಐತಪ್ಪ ನಿಂದ.
ತುಂಬಾ ದೋಸ್ತ ನಾಳೆ ನೋಡ.
ಏನೋ ಏನ್ ಕೈ ಹೊಡ್ಬೇಕು ಪ್ಯಾಂಟ್ ಇದ್ದಿಲ್ಲ ಮರೆ.
ಆದ್ರೆ ಮಜಾ ಮಾಡೋಗ್ರ ಮರೆ.
ನಮಸ್ಕಾರ ಹುಲಿ, ಕುಂತ್ಕೋ ಬರಪ್ಪ.
ನಮಸ್ಕಾರ ಅಣ್ಣ. ಬಂತ್ಯಾರಪ್ಪ.
ಮೊನ್ನೇನೋ ಮರೆ ಅಷ್ಟು ಹೊಡ್ಕೊಂಡು ಬಿಡ್ರಿ, ಎಲ್ಲ ತಣ್ಣಗೆ ಮಾಡಿಬಿಟ್ರಪ್ಪ ನಮ್ಮನ್ನ.
ಯಾವಾಗ ನೋಡಿದ್ರು ಬರೇ ಗೆಲುವ ನೋಡಪ್ಪ, ನಿಮ್ಗೆ ಒಟ್ಟ ಸೋಲೇನಿಲ್ಲ.
ಏನು ಗೆದ್ರಿ ಏನು ಬಿಡು, ಬರೀ ಐದುನೂರು ಕೊಡ್ತಾನೆ, ಅಷ್ಟ್ರಾಗ ಗೆದ್ರು ಕೊಡು.
ಅಲ್ಲೋ ಮರೆ, ಅಷ್ಟು ಗೆದ್ರೆ ಅದು ಹೆಂಗ ಕೊಡಿ?
ಫಸ್ಟ್ನೇ ದಿನ ಒಂದು ಇಪ್ಪತ್ತು ಸಾವಿರ ಕೊಟ್ಟೀನಿ, ಎರಡನೇ ದಿನ ಮೂವತ್ತು ಸಾವಿರ ಕೊಟ್ಟೀನಿ, ಮೊನ್ನೆ ಅರವತ್ತು ಸಾವಿರ ಆಗೈತಿ.
ಹಾಂ ಹಾಂ, ಏ ಜಾಸ್ತಿ ಆಯ್ತು ಬಿಡು ಮರ ಅರವತ್ತು ಸಾವಿರಕ್ಕಿನ್ನ.
ಹ್ಞೂ, ಬರೀ ನೂರು ರೂಪಾಯಿ ಕೊಟ್ಟಾನ.
ಆದ್ರೆ ಭಾಳ ಅನ್ಯಾಯಪ್ಪ ಇದು.
ಅದಕ್ಕೆ ನಾನು ಒಂದು ಪ್ಲ್ಯಾನಿಂಗ್ ಮಾಡೀನಿ.
ಏನು ಮರೆ ಪ್ಲ್ಯಾನಿಂಗ್?
ಅವನು ರೊಕ್ಕ ಗೆದ್ದು ಖುಷಿಯಾಗ ಅದಾನ ಈಗ.
ಹೌದು.
ಈಗ ನಾ ಹೇಳ್ದಂಗೆ ಕೇಳ್ತಾನ.
ಹಾಂ
ಅದಕ್ಕೆ ಇವತ್ತು ಕರ್ಸಿಬಿಡ್ತನ.
ಹಾಂ, ಈಗ ಕರ್ಸ್ತೇನಪ್ಪ.
ಹ್ಞೂ, ಈಗ ಈಗ ಪಾರ್ಟ್ನರ್ಶಿಪ್ ಮೇಲೆ ಆಡಿ ಹೊಡೆದು ಬಿಡಮ್ ತಗೋ ಓಸರಕ್ಕ.
ಹ್ಞೂ ಹಾಂ, ಹೌದೇನ? ಹಂಗಾರ ಹಂಗಾರ ಹುಡ್ರಿಗೆ ಹೇಳ್ಬಿಡ್ತಾಡೆ ಫೋನ್ ಹಚ್ಚಿ ಮಂಜಾಗ ಅವ್ರಿಗೆ.
ಹಾಂ ಹೇಳ, ಅವ್ನು ರೊಕ್ಕ ಸೋತ್ನಪ್ಪ ಅಂದ್ರೆ ಏನು ಬೇಕಾರು ಒತ್ತಿಡ್ತಾನ.
ಹೌದಲ್ಲ?
ಹಾಂ,
ಆಯ್ತು ತಡಿ, ಫೋನ್ ಹಚ್ಚಿ ಬಿಡ್ತಡಿ.
ಹಚ್ಚ ಹಚ್ಚ. ದೋಸ್ತ, ಇದೊಂದು ಉಳ್ದೈತಿ, ಹಾಕ್ಯಂಬಣ. ನಾನು ಬರಲ್ಲ, ರಾತ್ರಿ ಕಡೆ ಮೀಟ್ ಆಗ.
ನಮಸ್ಕಾರ ಪುಲಿ.
ಏಯ್ ಬೇಷ್ ಮಾಡಿದ್ ಬಿಡ,
ಏ ಹೆಂಗ ಹೆಂಗ ಮಾಡಿ ಹೊಡಿದಲ್ಲಪ್ಪ.
ಸುದ್ದ ಮಾಡಿದ್ ನೋಡ, ಬಾಳ ಮೇರೆಕೈತಿದ್ನ
ಏ ಇಲ್ದ ಮರ, ನಿನ್ ನಿನ್ನ ಹೆಲ್ಪ್ಲಿಂದ ಆಗಿದ್ದ ಮರ ಇದೆಲ್ಲ.
ನೋಡಿದಿಲ್ಲ. ನಮ್ಮ ರೆಡಿ ಬಂದದ್ನ.
ಹೌದು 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 ಹೇಳ ತರಪ್ಪ. ಈ ಅಷ್ಟಕ್ಕೆ ನಿನಗೆ ಇವೆಲ್ಲ ತಗ, ಫೋನ್ ಪಾನ್ ಎರಡು ಫೋನ್ ತಗ, ಇವು ಗಾಡಿ ನಂಗೆ ಒಂದು ಇರಲ್ಲ.
ಹಾ, ಇರ್ಲಿ ಬಿಡು.
ನೀ ಚಂದ ಹೋಗ್ಮರ ನೀ.
ಏ ಆಯ್ತು ಬಿಡಣ, ಬಾಳ ಹೆಲ್ಪ್ ಮಾಡಿದ್ದಪ್ಪ ನಿನ್ನಿದ.
ಆಯ್ತಪ್ಪ, ಆಯ್ತು ಬರ್ಲಾಪ್ಪ, ಬರ್ತಾರಪ್ಪ.
ಆಯ್ತಪ್ಪ.
ಯಾರ್ದೋ ಮಾತು ಕೇಳಿ ದುಡ್ಡಿಗೆ ಆಸೆ ಬಿದ್ದು ನೀವು ಮಾಡೋ ಕೆಲಸ ಬಿಟ್ಟು ನಂತರ ಜೀವನ ಹಾಳು ಮಾಡ್ಕೋಬೇಡಿ. ಯಾಕಂದ್ರೆ ಇವಾಗ ಕೆಲವು ಜನ ಹಾಳು ಮಾಡೋಕ್ಕೂ ಅದಾರ, ಉದ್ಧಾರ ಮಾಡೋಕ್ಕೂ ಅದಾರ. ಎಷ್ಟೋ ಜನ ಇದೇ ಥರ ಕೆಟ್ಟ ಚಟ ಕಲಿತು ಹಾಳಾಗ್ಯಾರ. ಕಳ್ಕೊಳೋದು ತುಂಬ ಈಜಿ, ಆದರೆ ಸಂಪಾದನೆ ಮಾಡೋದು ತುಂಬಾ ಕಷ್ಟ. ನಾವು ಮಾಡೋ ಕೆಲಸ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಕಷ್ಟ ಇರಲಿ ಸುಖ ಇರಲಿ, ಅದರಲ್ಲೇ ಖುಷಿ ಖುಷಿಯಾಗಿರಬೇಕು. ಜಾಸ್ತಿ ದುಡ್ಡು ಬರ್ತಂದ ಆಸೆಯಾಗ ನಾವು ಮಾಡೋ ಕೆಲಸ ಮರ್ತು ಹೋದರೆ ಆಗೋದು ಇದೇ ರೀತಿ. ಇದರಿಂದ ಎಷ್ಟೋ ಜನ ಹಾಳಾಗ್ಯಾರ. ನಿಜ ಅನಿಸಿದ್ರೆ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲಾಂದರೆ ನಾವೇನು ಮಾಡೋಕ್ಕಾಗಲ್ಲ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.